ಕನ್ನಡ ಲಾರ್ಡ್ ನುಳದ ಎಕ್ಚೆಪ್ಟ್ ಆಗಿ ಬರ್ತಿದ್ದಾರೆ. मोदू एर सावर हत कृष्णा ट्रिब्युनल बेचे ನಾನು ಮುಖ್ಯಮಂತ್ರಿಗಳು ಹೋಗಿ ಕೇಂದ್ರದ ನೀರಾವರಿ ಮಂತ್ರಿಗಳು ಕೂಡ ಕೂಡ ಮಾತಾಡ್ತೇವೆ ಸೋಮಣ್ಣರು ಕೂಡ ಅರ್ಥಕೊಂಡು ನಮ್ಮ ರಾಜ್ಯಕ್ಕೆ ಆತರ ಅನ್ಯಾಯಕರಿಗೆ ನಾವು ವಿವರಣೆಯನ್ನ ಕೊಟ್ಟಿದ್ದೇವೆ ಸೊ ಕರೆದು ನಾನು ಅಂತ ಹೇಳಿ ಅವರು ಕೂಡ ಏಳನೇ ತಾರೀಕು ಜೇರಿಯಲ್ಲಿ ನಮ್ಮನ್ನ ಆಂಧ್ರ ತೆಲಂಗಾಣ ಮಹಾರಾಷ್ಟ್ರ ರಾಜ್ಯದ ಸಚಿವರುಗಳ ಸಭೆಯನ್ನು ಕೂಡ ಏಳನೇ ತಾರೀಕು ಕರೆದಿದ್ದಾರೆ ತೆಲಂಗಾಣ ಮಹಾರಾಷ್ಟ್ರ ಕೂಡ ಕರೆದಿದ್ದಾರೆ ಅದಕ್ಕೆ ಪೂರ್ವವಾಗಿ ಇವತ್ತು ನಮ್ಮ ಮುಖ್ಯಮಂತ್ರಿಗಳನ್ನ ಚರ್ಚೆ ಮಾಡಿದ್ದಾರೆ ನಮ್ಮ ಲಾ ಮಿನಿಸ್ಟರು ತಿಮ್ಮರ್ ಅವರವರು ಸಂಬಂಧಪಟ್ಟಂತ ಡಿಸ್ಟಿಕ್ಟ್ ಮಿನಿಸ್ಟರು ಕೆ ಬಿ ಪಾಟೀಲ್ ಅವರು ಶಿವನಾಮ್ ಪಾಟೀಲ್ರು ಮತ್ತು ದರ್ಶನ್ ಅವರು ಅವರು ಕೂಡ ನಾವು ಈ ಸಭೆಗೆ ಆ ಭಾಗದ ಜಿಲ್ಲಾ ಪ್ರದೇಶ ನಾವು ಆಹ್ವಾನಿಸಿದ್ದು ಅವರು ಕೂಡ ಲಾಬಲಿಸ್ಟ್ ಅವರು ಬಹಳ ವರ್ಷಗಳ ಕಾಲ ನಿವೇಶನ್ ಆಗಿ ಆ ಕೃಷ್ಣ ಬಗ್ಗೆ ಒಂದು ದೊಡ್ಡ ಅನೇಕ ಅನುಭವದಿದ್ದಾರೆ ಅಸೆಂಬ್ಲಿಲ್ಲ ಕೌನ್ಸಿಲರ್ ಕೂಡ ಬೇಕಾದಷ್ಟು ಚರ್ಚೆಗಳು ಕೂಡ ಅವರು ಭಾಗವಹಿಸಿದ್ದಾರೆ ಆಮೇಲೆ ಒಂದು ಅವರು ಲಾಬಲಿಸ್ಟ್ ಕೂಡ ಇದ್ದಾರೆ ಅವರು ಕೂಡ ಅನೇಕ ಸಲಹೆಗಳನ್ನು ಕೂಡ ಅವರು ಕೊಟ್ಟಿದ್ದಾರೆ ಎಂಪಿ ಪಾಟೀಲ್ ಅವರು ಕೂಡ ಎಜುಗೇಷನ್ ಮಿನಿಸ್ಟರ್ ಆಗಿದ್ದು ಅವರು ಕೂಡ ಇದರಲ್ಲಿ ಭಾಗವಹಿಸುವಂತ ಅವಕಾಶ ಈ ಮಧ್ಯದಲ್ಲಿ ಕೇಂದ್ರದಿಂದ ನಮ್ಮ ಸೆಂಟ್ರಲ್ ಅಡ್ವೊಕೇಟ್ಸ್ ನಮ್ಮ ಡೆಲ್ಲಿ ಏನು ನಮಗೆ ಮೋಹನ್ ಕಾಕಲ್ ಕೇಟ್ ಅವರು ಕೂಡ ಇದಕ್ಕೆ ನಾವು ಆಹ್ವಾನ ಮಾಡಿದ್ದು ಅವರು ಕೂಡ ಬಂದಿದ್ದು ನಮ್ಮ ಚೀಫ್ ಸೆಕ್ರೆಟರಿ ಆದಾಗಿ ಮುಖ್ಯಮಂತ್ರಿ ಅವರ ಅಧ್ಯಕ್ಷತೆಯಲ್ಲಿ ಈ ಸಭೆಯನ್ನು ನಡೆಸಿ ಏಳನೇ ತಾರೀಕು ಫುಲ್ ಫ್ಲೆಜ್ ಟೀಮ್ ನಾವು ಏನ್ ಸ್ಟ್ಯಾಂಡ್ ತಗೋಬೇಕು ಏನು ಈ ನೋಟಿಫಿಕೇಶನ್ ಮಾಡಿಸ್ಲಿಕ್ಕೆ ಕೇಂದ್ರದ ಮೇಲೆ ಯಾವ ರೀತಿ ಒತ್ತಡವನ್ನು ಕೇಳಬೇಕು ಅಂತ ಹೇಳಿ ಎಲ್ಲರನ್ನ ಸಲೆಯನ್ನು ತೆಗೆದುಕೊಂಡು ಅವರ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ ಸೊ ಏಳನೇ ತಾರೀಕು ನಾವೆಲ್ಲ ಟೀಮು ಸೇರಿ ಒಟ್ಟಾರೆ ನಾನು ಹೋಗಿ ಸರ್ಕಾರ ಪರವಾಗಿ ಎರಿಗೇಷನ್ ಮಿನಿಸ್ಟರ್ನ ಪ್ರೆಸೆಂಟ್ ಮಾಡಲಿದ್ದೇನೆ ಈ ವಿಚಾರನ ನಾವು ನಮ್ಮ ಪಕ್ಷ ನಮ್ಮ ಸರ್ಕಾರ ಅವೇಧಾನ ಮಾಡಿ ಈಗಾಗಲೇ ನಾವು ಅಕ್ವಿಷನ್ನ ಪ್ರೋಸೆಸ್ನ ಮುಂದುವರಿಸಬೇಕು ಹೇಳಿ ಈಗಾಗಲೇ ಬೆಳಗ್ರಾಮ್ ಸೆಷನ್ ಸಂದರ್ಭದಲ್ಲಿ ನಮ್ಮೆಲ್ಲರ ಶಾಸಕರ ಉತ್ತರದ ಮೇಲೆ ನಾವು ಅವಾರ್ಡ್ ಅವ್ರಿಗೂ ಕಾಯಬಾರದು ನಾವು ಪ್ರೊಸೀಜರು ಪ್ರೋಸೆಸ್ ಮಾಡಬೇಕು ಅಂತ ಹೇಳಿ ರೈತರ ವಿಶ್ವಾಸ ತೆಗೆದುಕೊಳ್ಬೇಕು ಅಂತೇಳಿ ಈಗಾಗಲೇ ಅಪ್ರೋಸೆಸ್ ಅನ್ನು ಕೂಡ ನಾವಿದ್ದೇವೆ ಸೊ ಏಳನೇ ತಾರೀಕು ನಾನು ಅದಕ್ಕೆ ಹೋಗ್ತಾ ಇದ್ದೆ ನಮ್ಮ ಟೀಮ್ ಇದ್ದೇನೆ ಸೊ ಅವತ್ತು ನಾವೇನು ತೀರ್ಮಾನ ನಮ್ಮ ವಾದ ಏನಿದೆ ಅನ್ನೋದನ್ನ ಅವತ್ತು ತಿಳಿಸಿದೆ ಯಾಕಂದ್ರೆ ಇದನ್ನ ಡಿಸ್ಕ್ಲೋಸ್ ಮಾಡ್ಲಿಕ್ಕೆ ಆಗೋದಿಲ್ಲ ಯಾಕೆಂದ್ರೆ ವಿರೋಧ ಪಾರ್ಟ್ ಅಪೋಸಿಷನ್ ಪಾರ್ಟಿ ಸರ್ ಬೇರೆ ಇಷ್ಟ ಆಗಿದ್ದವರು ನಮ್ಮ ಸ್ಟ್ಯಾಂಡ್ ಏನು ಅನ್ನೋದನ್ನ ನಾವು ಅವ್ರಿಗೆ ತಿಳಿಸ್ಬೇಕಾಗಲ್ಲ ಈ ಮಧ್ಯದಲ್ಲಿ ಆಲ್ ಪಾರ್ಟಿ ಮೀಟಿಂಗ್ ಕೂಡ ಇದಾದ ಕೂಡಲೇ ಕರೀಬೇಕು ಅಂತ ಒಂದು ತೀರ್ಮಾನವನ್ನು ನಾವು ಮಾಡಿದ್ದೇವೆ ಸಭೆ ನಂತರ ಮೇ ಏಳನೇ ತಾರೀಕಿನ ಸಭೆ ನಂತರ ನಾವು ಆಲ್ ಪಾರ್ಟಿ ಮೀಟಿಂಗ್ ಕೂಡ ಮಾಡಬೇಕು ಅಂತೇಳಿ ಆ ಸಭೆಯಲ್ಲಿ ತೀರ್ಮಾನ ಆಗಿದೆ ಸೊ ಅಂತಿಮ ತೀರ್ಮಾನ ಬಗ್ಗೆ ಏನು ನಾವು ಮಾಡಬೇಕು ಅದ್ರ ಬಗ್ಗೆ ಸ್ಟ್ಯಾಂಡ್ ಲೀಗಲಿ ನಮ್ಮ ರಾಜಕೀಯ ಅನುಭವಗಳು ಏನೇ ಕೂಡ ಲೀಗಲ್ ಸ್ಟ್ಯಾಂಡ್ ಅನ್ನೋದನ್ನ ನಮ್ಮ ಲೀಗಲ್ ಟೀಮ್ ಕೂಡ ತಿಳಿಸಿದ್ದೇವೆ ಅಡ್ವೊಕೇಟ್ ಜನರಲ್ ಕೂಡ ಪಾರ್ಟಿಸಿಪೇಟ್ ಕೂಡ ಅವ್ರಿಗೆ ಗೊತ್ತಿರಲಿಲ್ಲ ಅದಕ್ಕೆ ಎಮರ್ಜೆನ್ಸಿ ನೋಟಿಸ್ ಬಂತು ಸ್ವಲ್ಪ ಹೊರಗಡೆ ಬಟ್ ನಮ್ಗೆ ಮಾಹಿತಿ ಕೊಡಬೇಕು ನಮ್ಮ ಸ್ಟ್ಯಾಂಡ್ ಏನಿರಬೇಕು ಅಂತ ಅಂತ ಆದಿಯನ್ ಕೂಡ ಅವರು ಕೂಡ ನಮಗೆ ಶಿಕ್ಷಣ ಶಿಕ್ಷಕರು ಕೂಡ ಕೊಟ್ಟಿದ್ದಾರೆ ದಿಸ್ ಇಸ್ ನಂಬರ್ ಒನ್ ಎರಡೂ ಕಾವೇರಿ ಆರತಿ ಪ್ರಾರಂಭ ಮಾಡಬೇಕು ಅನ್ನೋದು ಅದೊಂದು ಬೇರೆ ಸಜೆಕ್ಟ್ ತಗೋಬೇಕು ಇದೊಂದು ರಿಕ್ವೆಸ್ಟ್ ಮಾಡ ಕೃಷ್ಣ ನೆಕ್ಸ್ಟ್ ಕಾವೇರಿ ಕಾವೇರಿ ಆರತಿನ ಮಾಡ್ತೀನಿ ಅಂತೇಳಿ ಮಧ್ಯದಲ್ಲಿ ನಾನು ತಮಗೆಲ್ಲ ತಿಳಿಸಿದೆ ಈಗಾಗಲೇ ಅದಕ್ಕೆ ಸಿದ್ಧತೆಯನ್ನ ನಾವು ಮಾಡ್ಕೊಡ್ತಾ ಇದ್ದೇವೆ ಈಗಾಗಲೇ ಈ ಕಾವೇರಿ ಆರತಿ ಮಾಡ್ತೀವಿ ಅಂದ ಮೇಲೆ ಎಷ್ಟು ಟಿ ಎಂ ಪ್ರತಿ ವರ್ಷ ನೂರ ಎಪ್ಪತ್ತೇಳು ಟಿ ಎಂ ಸಿ ಕೊಡಬೇಕು ಈಗ ಇನ್ನೂರ ತೊಂಬತ್ತೈದು ಟಿ ಎಂ ಸಿ ನೀವು ಹೋಗಿ ಮಾಡ್ತೀನಿ ಅಂದ ಮೇಲೆ ಇಲ್ಲೂ ಕೂಡ ಬೆಂಗಳೂರಿನಲ್ಲೂ ಕೂಡ ನಾವು ಇಂಟರ್ನ್ಯಾಷನಲ್ ವಾಟರ್ ಡೇ ದಿನ ನಮ್ಮ ಸ್ಯಾಂಕ್ ಟ್ಯಾಂಕ್ ಅಲ್ಲಿ ಒಂದು ಕಾರ್ಯಕ್ರಮ ಮಾಡೋದು ಅವಾಗ ಬಂದಿದ್ವಿ ಜನ ಕೂಡ ಇದಕ್ಕೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇಷ್ಟ ಮಾಡ್ತಾ ಇದ್ದಾರೆ ಸೊ ನೂರ ಹದಿನೆಂಟು ಸಿ ನೀರು ಕೂಡ ಹೋದ ವರ್ಷ ಏಳು ಮೇಲೆ ಹೆಚ್ಚಿಗೆ ನೀರು ಈಗಾಗ ಹೋಗಿದೆ ಕನ್ನಂಬಾಡಿ ಕಟ್ಟೆ ನಮ್ಮೆಲ್ಲರ ಅನ್ನದ ತಟ್ಟೆ ಹಾಕಿ ಇವತ್ತು ಕೊಟ್ಟಿದೆ ಅಲ್ಲಿ ಬೆಳೆದಂತ ಎಲ್ಲ ನಮ್ಮ ರೈತರು ಕಬ್ಬು ಮತ್ತು ಭತ್ತವನ್ನು ಬೆಳೆದು ನಮ್ಮ ರಾಜ್ಯದ ಜನತೆಗೆ ಸೇವೆಯನ್ನು ಮಾಡ್ತಾ ಇದ್ದಾರೆ ಇಡೀ ತಮಿಳುನಾಡು ಕೂಡ ಹೆಚ್ಚು ಭತ್ತವನ್ನು ಬೀಳ್ತಾ ಇರ್ತದೆಲ್ಲ ಇದೆ ಈ ಕಾವೇರಿ ಆರ್ತಿ ಏನು ನಾವು ಇಟ್ಕೊಂಡಿದ್ದೇವೆ ಇದು ಕರ್ನಾಟಕಕ್ಕೆ ಮಾತ್ರ ಸೀಮಿತ ಅಲ್ಲ ನಮ್ಮ ಕರ್ನಾಟಕದ ಸಂಪ್ರದಾಯ ಒಡಕನಿಂದ ಹಿಡಿದು ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಸಾಂಸ್ಕೃತಿಕವಾಗಿ ಇದು ಧಾರ್ಮಿಕವಾಗಿ ತಮಿಳುನಾಡಿನ ಸಂಪ್ರದಾಯಗಳು ಕೇರಳ ಸಂಪ್ರದಾಯ ಕೂಡ ಒಳಗೊಂಡಂತೆ ಯಾವ ರೀತಿ ಇದನ್ನ ನಡೆಸಬೇಕು ಅನ್ನೋದು ಕೂಡ ಇವತ್ತೆಲ್ಲ ಕೂತ್ಕೊಂಡು ಚರ್ಚೆಯನ್ನು ನಾವು ಮಾಡಿದ್ದೇವೆ ಸೊ ಎಷ್ಟು ದಿನ ಈ ಆಸ್ತಿ ವಾರದಲ್ಲಿರಬೇಕು ಪೂರ್ಜೆ ಯಾವ ರೀತಿ ನಮ್ಮ ರಾಜ್ಯದ ಜನತೆಗೆ ಈ ಒಂದು ಮುಖ್ಯ ಈ ನದಿಯಿಂದ ಈ ನದಿಯಿಂದ ಎಲ್ಲ ವರ್ಗದ ಜನರಿಗೆ ಅನುಕೂಲ ಆಗ್ತಾ ಇದೆ ಬೆಂಗಳೂರು ಇರ್ಬೋದು ಇಂಡಸ್ಟ್ರಿಯಲಿಸ್ಟ್ ಇರ್ಬೋದು ಎಲ್ಲ ಕುಡಿಯೋಗ ಇರ್ಬೋದು ದನ ಇರ್ಬೋದು ಕೃಷಿಗೆ ಮತ್ತು ಫ್ಯಾಕ್ಟ್ರಿಗಳಿಗೆ ಮತ್ತು ರೈತರಿಗೆ ಎಲ್ಲರೂ ಕೂಡ ಈ ನದಿಯಿಂದ ಅನುಕೂಲ ಆಗ್ತಾ ಇದೆ ನಮ್ಮ ಧಾರ್ಮಿಕ ಮತ್ತು ನಮ್ಮ ಸಂಸ್ಕೃತಿ ಎರಡು ಕೂಡ ಒಳಗೊಂಡಂತೆ ಈ ಕಾವೇರಿ ಆರ್ತಿಯನ್ನು ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ ಸೊ ನೀರಾವರಿ ಇಲಾಖೆ ಕನ್ನಡ ಮತ್ತು ಸಂಸ್ಕೃತಿ ಟೂರಿಸಂ ಮತ್ತು ಧಾರ್ಮಿಕ ದತ್ತಿ ಇಲಾಖೆ ಇಷ್ಟೆಲ್ಲ ಕೂಡ ನಾವು ಒಳಗೊಂಡಂತೆ ಈ ಒಂದು ಸಮಿತಿ ಮಾಡಿ ನಾವು ಇದನ್ನು ಚರ್ಚೆ ಮಾಡಿ ಈಗಾಗಲೇ ನಮ್ಮ ಪಿಡಬ್ಲ್ಯೂ ಸಿ ಚೇರ್ಮನ್ ರಾಮ್ ಪ್ರಸಾದ್ ಅವ್ರನ್ನ ಡಿ ಸಿಇನ ಒಂದು ಸಮಿತಿ ಮಾಡಿ ಕನ್ವೀನರ್ ಮಾಡಿದ್ದೇನೆ ನಮ್ಮ ಡೆಪ್ಟಿ ಕಮಿಷನರ್ ಅವರು ಮಂಡ್ಯ ಡೆಪ್ಟಿ ಕಮಿಷನರ್ ಅವರು ಇದರ ಸದ್ಯದ ಉಸ್ತುವಾರಿಯನ್ನ ತೆಗೆದುಕೊಡ್ತಾರೆ ಧಾರ್ಮಿಕ ಇಲಾಖೆಯವರು ಅದನ್ನು ಯಾವ ರೀತಿ ನಮ್ಮ ಪರಂಪರೆಯನ್ನ ಉಳಿಸ್ಕೊಂಡು ಧಾರ್ಮಿಕವಾಗಿ ದೈವ ಆ ತಾಯಿಗೆ ಯಾವ ರೀತಿ ನಮನವನ್ನು ಸಲ್ಲಿಸಬೇಕು ಅನ್ನೋದನ್ನು ಅವರು ಅದನ್ನು ತೀರ್ಮಾನವನ್ನು ಅವರು ಮಾಡ್ತಾರೆ ಮತ್ತು ಸಾಂಸ್ಕೃತಿಕವಾಗಿ ಅದಕ್ಕೆ ಯಾವ ರೀತಿ ಮೆಲುಗನ್ನು ಕೊಡಬೇಕು ನಮ್ಮ ಪರಂಪರೆಯನ್ನು ಉಳಿಸಿಕೊಂಡು ಇಡೀ ನಮ್ಮ ನಾಲ್ಕು ರಾಜ್ಯಗಳ ಏನು ಸಾಂಸ್ಕೃತಿಕ ವಿಚಾರ ಈ ಕಾವೇರಿಯಲ್ಲಿ ಅಡಗಿದೆ ಅದನ್ನು ಹೊರ ತಂದು ಅವರು ಅದಕ್ಕೊಂದು ರೂಪವನ್ನು ಕೊಡ್ತಾರೆ ಇನ್ಫ್ರಾಸ್ಟ್ರಕ್ಚರ್ನ ನಾವು ಅದಕ್ಕೆ ಕ್ರಿಯೇಟ್ ಮಾಡ್ತೀವಿ ಇರಿಗೇಷನ್ ಇಲಾಖೆಯಿಂದ ಟೂರಿಸಂ ಅವರು ಅವರು ಅದಕ್ಕೆ ಬಂದು ಹೋಗುವಂತ ಪ್ರವಾಸಿಗರಿಗೆ ಇದನ್ನು ಯಾವ ರೀತಿ ಮಾಡಬೇಕು ಅಂತ ಕೂಡ ಅವರು ಕೂಡ ಒಂದು ಅನೇಕ ಸಲಹೆಗಳನ್ನ ಅವರು ಕೂಡ ಕೊಡಲಿದ್ದಾರೆ ಈ ಮಧ್ಯದಲ್ಲಿ ಪವರ್ ಡಿಪಾರ್ಟ್ಮೆಂಟ್ ಅವರಿಗೆ ನಾನು ಅಲ್ಲಿ ಪ್ರತ್ಯೇಕವಾದಂತಹ ಲೈಟಿಂಗ್ ವ್ಯವಸ್ಥೆ ಮೌಲ್ಕನ್ನು ಎಲ್ ಇಡಿ ಲೈಟ್ಸ್ ಅದಕ್ಕೆಲ್ಲ ಕೂಡ ನಾನು ಹೇಳಿದ್ದೇನೆ ಸೊ ಹೀಗೆ ಎಲ್ಲರೂ ಕೂಡ ಗಮನದಲ್ಲಿಟ್ಕೊಂಡು ಹೆಚ್ಚಿಗೆ ಪ್ರವಾಸಿಗರಿಗೆ ಆಶೀರ್ವಾದಿ ಇಲ್ಲಿಂದ ಮೈಸೂರಿಂದ ಇಲ್ಲಿಂದ ಬೆಂಗಳೂರು ಕಡೆಯಿಂದ ಹೋಗಿ ಒಂದುವಂಟೆಯಲ್ಲಿ ಆ ದಿನ ಪಾರ್ಟಿಸಿಪೇಟ್ ಮಾಡಿ ಪೂಜೆ ಮಾಡಿಕೊಂಡು ವಾಪಸ್ ಬರಬೇಕು ಜನ ಆ ರೀತಿ ಒಂದು ಆಕರ್ಷಣೆ ಆಗ್ತಾ ಮತ್ತು ಪಿಡಬ್ಲ್ಯೂ ಇಲಾಖೆ ರೋಡ್ಗಳನ್ನ ಅಪ್ಗ್ರೇಡ್ ಮಾಡಲಿಕ್ಕೆ ಮೂರ್ನಾಲ್ಕು ಕಡೆಯಿಂದ ಮೈಸೂರಿಂದ ಶವಣಬೆಳಗೊಳ ಶ್ರೀರಂಗಪಟ್ಟಣ ಪಾಂಡುಪುರ ಆ ಕಡೆ ಎಲ್ಲ ರಸ್ತೆಗಳನ್ನ ಯಾವ ರೀತಿ ರೋಡ್ಗಳನ್ನು ಅಪ್ಗ್ರೇಡ್ ಮಾಡಬೇಕು ಅದನ್ನು ಮಾಡುದು ಆಮೇಲೆ ಒಂದು ನಾಲ್ಕು ಪಂಚಾಯಿತಿ ಸೇರಿಸಿ ಒಂದು ಪ್ಲಾನಿಂಗ್ ಅಥಾರಿಟಿ ಡೆವಲಪ್ಮೆಂಟ್ ಪ್ಲಾನಿಂಗ್ ಅಥಾರಿ ನಾವ್ಯಾರ್ದು ಕೂಡ ನಾವು ಅಕ್ವಿಷನ್ ಮಾಡೋಕೆ ಹೋಗಲ್ಲ ಅಕ್ವಿಷನ್ ನಾವು ಪ್ಲಾನಿಂಗ್ ಅಥಾರಿಟಿ ಡೆವಲಪ್ಮೆಂಟ್ ಅಥಾರಿಟಿ ಮಾಡ್ತಾರೆ ಪ್ಲಾನಿಂಗ್ ಅಥಾರಿಟಿ ಯಾಕೆಂದ್ರೆ ಅಪಸಾಟ್ ಗ್ರೋತ್ ಆಗಬಾರ್ದು ಮುಂದಕ್ಕೆ ಅಂತೇಳಿ ಅವರ ಆಸ್ತಿಗಳಲ್ಲೇ ಅವರವರೇ ಡೆವಲಪ್ಮೆಂಟ್ ಮಾಡೋಕ್ಕೆ ಹೆಚ್ಚಿಗೆ ಬೇಕಾದ್ರೆ ಅವಕಾಶವನ್ನು ಕೊಟ್ಟು ಹೆಚ್ಚಿಗೆ ಹೂವಾದಂಥ ಪಕ್ಕದಲ್ಲಿ ರೂಮ್ಗಳಿಗೆ ಇದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಕೋರ್ಟ್ ಹೊಸ ಹೋಟೆಲ್ಗಳು ಬರಲಿ ಸಾರ್ವಜನಿಕರಿಗೆ ಏನು ಅನುಕೂಲ ಬೇಕು ಅದನ್ನೆಲ್ಲ ಮಾಡಿಕೊಡಿ ಅನ್ನೋ ದೃಷ್ಟಿಯಿಂದ ಒಂದು ಪ್ಲಾನಿಂಗ್ ಅಥಾರಿಟಿ ಕಂಟ್ರೋಲ್ ಪ್ಲಾನಿಂಗ್ ಅಥಾರಿಟಿನ್ನ ಮಾಡಲಿ ಕೂಡ ನಾವು ತೀರ್ಮಾನವನ್ನು ನಾವು ಮಾಡಿದ್ದೇವೆ ಸೊ ಇಷ್ಟು ಡಿಶ್ಯೂಸ್ನ ಇವತ್ತು ತೆಗೆದುಕೊಂಡಿದ್ದೇವೆ ನೆಕ್ಸ್ಟ್ ಟೆಂಡರ್ಗಳೆಲ್ಲ ಕರೀಲಿಕ್ಕೆ ನಾನು ಈಗಾಗಲೇ ಹೇಳಿದ್ದೇನೆ ಈ ಆಲೇ ಸುಮಾರು ನೂರು ಕೋಟಿ ಅಷ್ಟು ನಮ್ಮ ಇರಿಗೇಷನ್ ಡಿಪಾರ್ಟ್ಮೆಂಟಲ್ಲಿ ಇದ್ದೇವೆ ಇಕ್ಕಿದ್ದು ಧಾರ್ಮಿಕವಾದಂಥ ಇಲಾಖೆಯವರು ಟೂರಿಸಂ ಅವರು ಮತ್ತು ನಮ್ಮ ಕನ್ನಡ ಕಲ್ಚರ್ ಅವರು ಏನೇನು ರೆಸ್ಪಾನ್ಸ್ ತೆಗೆದುಕೊಳ್ಬೇಕು ಅದನ್ನು ಕೂಡ ಅವರು ತೆಗೆದುಕೊಂಡು ಅವರು ಕೂಡ ಕೆಲವು ಜವಾಬ್ದಾರಿಯನ್ನು ತೆಗೆದುಕೊಳ್ಳಿದ್ದಾರೆ ಇದು ನಮ್ಮ ಪರಂಪರೆ ಧಾರ್ಮಿಕವಾದಂಥ ಸಾಂಸ್ಕೃತಿಕವಾದಂಥ ಮತ್ತು ಪ್ರವಾಸದ ಕಾರ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಯಾವ ರೀತಿ ಇದನ್ನ ಶಕ್ತಿಯನ್ನು ಪಡಿಸಿಕೊಂಡು ಅದಕ್ಕೊಂದು ಕಾವೇರಿ ತಾಯಿಗೆ ನಮನವನ್ನು ಸಲ್ಲಿಸಬೇಕು ಆ ಕೆಲಸವನ್ನು ಮಾಡಲಿಕ್ಕೆ ನಮ್ಮ ಸರ್ಕಾರ ಸಂಕಲ್ಪವನ್ನು ಮಾಡಿದೆ ಅದಕ್ಕೆ ನಮ್ಮಲ್ಲಿ ಬದ್ಧತೆಯನ್ನ ಇಟ್ಕೊಂಡು ಇವತ್ತು ಈ ಸಭೆಯನ್ನ ಕರೆತೇವೆ ಸರ್ ನಿಮ್ಮ ಆರ್ಥಿಕ ಇಲಾಖೆಯವರು ಅದಕ್ಕೆ ಅನುದಾನ ಕೊಡಲಿಕ್ಕೆ ಒಪ್ಪಿಗೆ ಇಲ್ಲ ಈಗ ನಿಮ್ಮ ಇಲಾಖೆಯಲ್ಲಿ ಸುಮಾರು

ಎಲ್ಲ ಡಿಸೈನ್ ಮಾಡಿದಾಗ ಒಂದು ಹತ್ತು ಸಾವಿರ ಜನ ಕೂತ್ಕೊಂಡು ನೋಡೋಷ್ಟು ಒಂದು ಪ್ಲಾನ್ ಆಗ್ಬೇಕು ಅಂತ ಹೇಳಿದೆ ನಮ್ಗೆ ಅದೆಲ್ಲ ಲೆಕ್ಕಾಚಾರ ಆಗ್ತಾರೆ ಅರ್ಥ ಅಗಲ ಎಷ್ಟಿರ್ಬೋದು ಉಳಿತ ಎಷ್ಟಿರ್ಬೋದು ಸೀಟಿಂಗ್ ಫೆಸಿಲಿಟೀಸ್ ಯಾವ ರೀತಿ ಮಾಡಬೇಕು ಅದಕ್ಕೆ ಜನ ಜಾಸ್ತಿ ಆದಾಗ ಮಳೆ ಬಂದೇ ಮಾಡಬೇಕು ಆಮೇಲೆ ಆರ್ಟಿಸ್ಟ್ಗಳು ಪೂಜೆ ಮಾಡೋರಿಗೆ ಅವ್ರಿಗೆ ಯಾವ ರೀತಿ ಮಾಡಬೇಕು ಅದೆಲ್ಲ ಕಂಪ್ಲೀಟ್ ಒಂದು ಡಿಸೈನ್ ಟ್ರೀಟ್ ಮಾಡಿ ಮಾಡಕ್ ಹೇಳಿದ್ದೀನಿ ಆಮೇಲೆ ಈ ಮಧ್ಯದಲ್ಲಿ ಈ ನಾನು ಕಾವೇರಿ ಬಗ್ಗೆ ಯಾರಾದರೂ ಒಳ್ಳೆ ಧಾರ್ಮಿಕವಾದಂತಹ ಹಾಡುಗಳನ್ನ ಮಾಡಲಿಕ್ಕೆ ಅದಕ್ಕೂ ಕೂಡ ನೀವು ಒಂದು ಎಕ್ಸ್ಪ್ರೆಷನ್ ಆಫ್ ಇಂಪ್ರೆಶಿಪ್ ಮಾಡಿ ಯಾರಾದರೂ ಕಂಪ್ಲೀಟ್ ಅವರು ಎಲ್ಲ ಅವರ ಇಟ್ಪೇಟ್ ಅಷ್ಟು ಹಾಡುಗಳನ್ನ ರಚನೆ ಮಾಡಿ ಈ ಹೇಗೆ ನಮ್ಮ ತುಮಕೂರು ಅವರ ಹಾಡನ್ನ ನಾವು ಯಾವ ರೀತಿ

ಆಮೇಲೆ ಈಗಿರುವಂತಹ ಸಿಸ್ಟಮ್ನ ನಾವು ಬೇರೆ ಮಾಡಬೇಕು ಹೊಸ ಸಿಸ್ಟಮ್ನ ಕ್ರಿಯೇಟ್ ಮಾಡಬೇಕು ಅದಕ್ಕೊಂದು ಸೆಕ್ಯೂರಿಟಿ ಅಲ್ಲಿ ಮಾಡಬೇಕು ಟ್ರಾಫಿಕ್ ವೆಹಿಕಲ್ಸ್ಗೆಲ್ಲ ಸಪ್ರೇಟ್ ಜಾಗಗಳನ್ನ ಬಂದಂತ ವಾಹನಗಳಿಗೆ ಒಂದು ಸಪ್ರೇಟ್ ಆಗಿರಬೇಕು ಈಗಿರೋಂಥ ಎಕ್ಸಿಸ್ಟಿಂಗ್ ಸಿಸ್ಟಮ್ ಏನಿದೆ ಅದು ಅದನ್ನು ಜಾಸ್ತಿ ನಾವು ಇದಕ್ಕೆ ಒಂದು ಪ್ರತ್ಯೇಕವಾದಂಥ ಮಾಡಬೇಕು ಆಮೇಲೆ ಅವ್ರಿಗೆಲ್ಲ ಇವ್ರಿಗೆ ಕಲ್ಚರಲ್ ಗ್ರೂಪ್ ಇರ್ಬೋದು ಧಾರ್ಮಿಕವಾಗಿ ಆಚರಣೆ ಮಾಡಬಹುದು ಅವ್ರಿಗೆ ಅದನ್ನ ಒಂದು ಸಪ್ರೇಟ್ ಇಂಡಿವಿಜುವಲ್ ವ್ಯವಸ್ಥೆನ ಮಾಡಬೇಕು ಎಲ್ಲೋ ದೂರದಿಂದ ಮಾಡೋಕ್ಕಾಗ ಆ ಸ್ಟೇಜ್ ಕೆಳಗಡೆ ಅದನ್ನು ಮಾಡಬೇಕು ಈಗ ನಾವು ಈ ಸ್ಟೇಜ್ ಆರತಿ ಮಾಡೋಕ್ಕೆ ಹೋಗಿಸಿದ್ದೀವಿ ಅದ್ರ ಕೆಳಗಡೆನೆ ನಾವು ಅದಕ್ಕೆಲ್ಲ ಒಂದು ವ್ಯವಸ್ಥೆನ ಮಾಡಬೇಕು ಅದು ಸ್ಟೇಜ್ ಸ್ಮಾಲ್ ತರ್ಟಿ ಫಾರ್ಟಿ ಸ್ಟೇಜ್ ಎಲ್ಲ ಮಾಡೋಕ್ಕಾಗ ಮಿನಿಮಮ್ ಇಷ್ಟು ಏನು ಈ ಹಾಲಿನಿಂದ ಇಷ್ಟು ದೊಡ್ಡ ಸ್ಟೇಜ್ ಅದು ಇರಬೇಕು ಮೂರು ಕಡೆ ನಾಲ್ಕು ಕಡೆನೂ ಕಾಣಬೇಕು ಇದು ಒಂದು ಸಾರ್ಜರು ಒಂದು ದುಡ್ಡು ಕೊಟ್ಟು ನೋಡಬೇಕು ಪಾರ್ಟಿಸಿಪೇಟ್ ಮಾಡಬೇಕು ಜನ ಬಂದು ಫ್ರೀಯಾಗೂ ನಿಂತ್ಕೊಂಡು ನೋಡಬೇಕು ಆ ರೀತಿ ಮಾಡಬೇಕು ಆಮೇಲೆ ಕೆಲವರೆಲ್ಲ ಭಕ್ತಿಯಿಂದ ಬಂದು ಬೆಳಗ್ಗೆ ಬಂದು ಆ ತಾಯಿಗೆ ಪೂಜೆ ಮಾಡಿ ಸಂಕಲ್ಪ ಮಾಡುವಂತಹ ಆ ಧರ್ಮಾತ್ಮಕ ಧರ್ಮ ವಿಚಾರದಲ್ಲಿ ಆಚರಣೆ ಮಾಡಿಕೊಡುವಂತಹ ಅವಕಾಶ ಕೂಡ ಅಗಲಂತೂ ನಾವು ಮಾಡಬೇಕು ಧಾರ್ಮಿಕವಾದಂತಹ ಸಪ್ರೇಟ್ ಒಂದು ಟೀಮ್ನೆ ಇದಕ್ಕೆ ಸಪ್ರೇಟ್ ಆಗಿ ನಾವು ಇಡಬೇಕು ಇದಕ್ಕೆಲ್ಲ ಕೂಡ ಯೋಚನೆ ಮಾಡಿ ನಾವು ತೀರ್ಮಾನ ಎವ್ರಿ ಬಿ ಟ್ರಾನ್ಸ್ಪರೆಂಟ್ ಬೇಕು ಟ್ರಾನ್ಸ್ಪೋರ್ಟ್ ಇಲ್ಲಿ ನಾವು ಏನು ಸರ್ ಅದು ಆ ಡ್ಯಾಮ್ ಡ್ಯಾಮ್ಿನ ಭಾಗದಲ್ಲೇ ಮಾಡ್ತೀವಿ ಅಥವಾ ಡ್ಯಾಮ್ಿನ ಸ್ವಲ್ಪ ದೂರದಲ್ಲಿ ಮಾಡ್ತೀವಿ ಸ್ವಲ್ಪ ದೂರದಲ್ಲೇ ಮಾಡ್ತೀವಿ ನನಗೆ ಕೆಳಗಡೆ ಮಾಡಬೇಕು ಅಂತ ಇದ್ರಿಂದ ನಾವು ಸೆಕ್ಯೂರಿಟಿ ಅದರಲ್ಲೇ ಗಮನದಲ್ಲಿ ಇಟ್ಕೊಂಡು ಅದರ ಸ್ವಲ್ಪ ದೂರದಲ್ಲೇ ಅಂದ್ರೆ ನೀರು ಇರೋ ಕಡೆ ನಾವು ನೀರು ಇರಬೇಕು ಯಾವಾಗ ನೀರನ್ನ ಸ್ಟೋರ್ ಮಾಡಬೇಕು ಬೆಂಗಳೂರಿಗೆ ನೀರು ರೆಗ್ಯುಲರ್ ಆಗೋ ಒಂದು ಜಾಗ ಇದೆ ಅದು ನೆಗೆಟಿವ್ ಮಾಡಿದ್ವಿ ಡ್ಯಾಮ್ ಕೆಳಗಡೆ ಇಲ್ಲ ಡ್ಯಾಮ್ ಇಂದ ಸ್ವಲ್ಪ ದೂರದಲ್ಲಿ ನಮ್ಮ ಸೆಕ್ಯೂರಿಟಿ ಆಂಗಲ್ ಟೆಕ್ನಿಕಲ್ ಫ್ರೀ ಅದನ್ನ ಬಿಟ್ಟಿದ್ವಿ ಆ ಟೆಕ್ನಿಕಲ್ ಅವರು ನಮ್ಮಲ್ಲೇ ಎಲ್ಲ ಇದು ನಾವು ತುಂಗ ಹಾಕಿ ನೋಡಿದ್ದೀವಿ ಕಾವೇರಿ ಹಾಕಿ ಮಾಡಿಸಿದ್ದೀನಿ ಬೇರೆ ಕಡೆ ನೋಡಿದೀವಿ ಅಲ್ಲೆಲ್ಲ ಆಂಧ್ರ ಪ್ರದೇಶದ ಕೆಲವು ವಿಚಾರ ಹೇಳ್ತಾ ಇದಾರೆ ಎಲ್ಲಾ ಕಡೆ ನೋಡಿ ಮಾಡಿ ಇದು ಕಾವೇರಿ ಹಾಕಿ ಅರ್ಚಕರ ಅರ್ಚಕ ಶೇಖರ ಆ ಅರ್ಚಕರ ಪ್ರಭಾವದಿಂದ ಶಿಲೆಯಲ್ಲೂ ಶೇಕಲ್ಲ ಈ ಕಾವೇರಿ ಶಿಲೆಯಲ್ಲಿ ಶೇಕಲ್ ಕಾಣಬಹುದು ದಸರಾಗ್ ನಾವು ಈಗಲೇ ಸಿದ್ಧತೆ ಮಾಡ್ಕೊಳ್ತಾ ಇದ್ದೇವೆ ದಸರಾ ಹಾಕ್ಬೇಕು ಅನ್ನೋದು ನಮ್ಮ ಆಸೆ ಆ ತಿಂಗಳ ಟೈಮ್ ಇಲ್ಲಮ್ಮ